ಎಲ್ಲರಿಗೂ ನಮಸ್ಕಾರ. ಇಂದು ನಾನು ನಿಮಗೆ ಕೆಲವು ಕನ್ನಡದ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ತಿಳಿಸಿಕೊಡುತ್ತೇನೆ. ಪ್ರಶ್ನೆ ಒಂದು: ಪ್ರಪಂಚದಲ್ಲಿ ವಿಮಾನಾಶ್ರಯ ಇಲ್ಲದ ದೇಶ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಪ್ರಪಂಚದಲ್ಲಿ ವಿಮಾನಾಶ್ರಯ ಇಲ್ಲದ ದೇಶ ಯಾವುದು? ಈ ಪ್ರಶ್ನೆಗೆ ಉತ್ತರ ವ್ಯಾಟಿಕನ್ ಸಿಟಿ. ಪ್ರಶ್ನೆ ಎರಡು: ಕಿಡ್ನಿ ಫೇಲ್ಯೂರಾದ ವ್ಯಕ್ತಿಯ ಮೂತ್ರವು ಯಾವ ಬಣ್ಣದಲ್ಲಿರುತ್ತದೆ? ಪ್ರಶ್ನೆ ಮತ್ತೊಮ್ಮೆ, ಕಿಡ್ನಿ ಫೇಲ್ಯೂರಾದ ವ್ಯಕ್ತಿಯ ಮೂತ್ರವು ಯಾವ ಬಣ್ಣದಲ್ಲಿರುತ್ತದೆ? ಈ ಪ್ರಶ್ನೆಗೆ ಉತ್ತರ ಕೆಂಪು ಬಣ್ಣ. ಪ್ರಶ್ನೆ ಮೂರು: ಮಾನವನ ದೇಹದಲ್ಲಿ ಯಾವ ಅಂಗಕ್ಕೆ ಕ್ಯಾನ್ಸರ್ ಬರುವುದಿಲ್ಲ? ಪ್ರಶ್ನೆ ಮತ್ತೊಮ್ಮೆ, ಮಾನವನ ದೇಹದಲ್ಲಿ ಯಾವ ಅಂಗಕ್ಕೆ ಕ್ಯಾನ್ಸರ್ ಬರುವುದಿಲ್ಲ? ಈ ಪ್ರಶ್ನೆಗೆ ಉತ್ತರ ಹೃದಯ. ಪ್ರಶ್ನೆ ನಾಲ್ಕು: ಕೊನೆಯಲ್ಲಿ ಹುಟ್ಟಿದ ಮಕ್ಕಳು ಹೇಗಿರುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ, ಕೊನೆಯಲ್ಲಿ ಹುಟ್ಟಿದ ಮಕ್ಕಳು ಹೇಗಿರುತ್ತಾರೆ? ಈ ಪ್ರಶ್ನೆಗೆ ಉತ್ತರ ಸಮರ್ಥರು. ಪ್ರಶ್ನೆ ಐದು: ಫುಟ್ಬಾಲ್ ವಿಶ್ವಕಪ್ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಪ್ರಶ್ನೆ ಮತ್ತೊಮ್ಮೆ, ಫುಟ್ಬಾಲ್ ವಿಶ್ವಕಪ್ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಈ ಪ್ರಶ್ನೆಗೆ ಉತ್ತರ ನಾಲ್ಕು ವರ್ಷ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.